ನೋಡಿದವರು ಪಕ್ಕ ಚಿನ್ನ ಅಂತ ಅನ್ಕೋತಾರೆ, ಅಷ್ಟು ಪ್ರೀಮಿಯಂ gold polish ಇದೆ ಈ ಒಂದು jumka matal. ಗಣೇಶ ಮತ್ತೆ ಲಕ್ಷ್ಮಿ ಒಟ್ಟಿಗೆ ಇರುವಂತಹ green beads long haram ಇದಾಗಿರುತ್ತೆ. ತುಂಬಾ ಚೆನ್ನಾಗಿದೆ. ಗೋಲ್ಡ್ ರೆಪ್ಲಿಕಾದಲ್ಲಿ ನಿಮ್ಗೆ ವೈಟ್ ನ ಹುಡುಕ್ತಾ ಇತ್ತು ಅಂತ ಅಂದ್ರೆ ಸೊ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ಈ ಒಂದು ಹಾರ ರೀಸ್ಟಾಕ್ ಆಗಿರೋಂಥದ್ದು. ಹಾಗೆ ಕ್ವಾಲಿಟಿ ಸೇಮ್ ಮೇಂಟೈನ್ ಮಾಡಿ. Hello, welcome back to my YouTube channel Adya jewellery vlog guys. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದಷ್ಟು ಗ್ರೀನ್, ಪಿಂಕ್, ವೈಟ್ ಹಾಗೇನೆ ಮರೂನ್ ಬೀಡ್ಸ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ jumka matals ಕೂಡ ತೋರಿಸ್ತೀನಿ. ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಮಗೆ ಫಸ್ಟ್ ನೋಟಿಫಿಕೇಶನ್ ಬರ್ತದೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡಬೇಕು ಅಂತ ಅನ್ಕೊಂಡ್ರೆ, ಎಸ್ ಪ್ಲೀಸ್ ಡೆಫಿನೆಟ್ಲಿ ಶಾಪು ಕೂಡ ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್. ಇವಾಗ ಲೊಕೇಶನ್ ಹೇಳ್ಬೇಕು ಅಂತ ಅಂದ್ರೆ ಪಕ್ಕದಲ್ಲಿ ಸ್ಪಿನ್ ಸಲೂನ್ ಓಪನ್ ಆಗಿದೆ. ಅಥವಾ ಹಳೆ ಲ್ಯಾಂಡ್ ಮಾರ್ಕ್ ಅಂತ ಅಂದ್ರೆ ಕರ್ನಾಟಕ ಬ್ಯಾಂಕ್ ಪಕ್ಕದ ಬಿಲ್ಡಿಂಗ್. ಸೊ ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ, ಪ್ಲೀಸ್ ಒನ್ಸ್ ಚೆಕ್ ಮಾಡಿ. ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ. ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ಇರುವಂತಹ ಮರೂನ್ ಬೀಡ್ಸ್ ಹಾರ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಏನ್ ತೋರಿಸ್ತಾ ಇದೀನಿ ಅಲ್ವಾ, ಅಂದ್ರೆ ಇವತ್ತಿನ ವಿಡಿಯೋ ಅಂತ ಅಲ್ಲ, ಆಲ್ಮೋಸ್ಟ್ ನಾನು ಬೀಡ್ಸ್ ಹಾರಮ್ಗಳನ್ನ ಯಾವ್ದೆಲ್ಲ ತೋರಿಸ್ತೀನಿ ಅದೆಲ್ಲ ಕೂಡ ನಮಗೆ ಒರಿಜಿನಲ್ ಕ್ರಿಸ್ಟಲ್ ಆಗಿರುತ್ತೆ. ಯಾವ್ದೇ ತರ ಪೇಂಟೆಡ್ ಕ್ರಿಸ್ಟಲ್ಗಳು ಇರೋದಿಲ್ಲ. ಅಂದ್ರೆ ಕೆಲವೆಲ್ಲ ಹಾರಮ್ಗಳು ಹೆಂಗೆ ಅಂದ್ರೆ ಹಾಕೊಂಡ್ರೆ ಸ್ವೆಟ್ ಆದ್ರೆ ಅಲ್ಲೇ ಕಲರ್ ಬಿಟ್ಕೊಂಡಿರುತ್ತೆ ಕುತ್ತಿಗೆ ಮೇಲೇನೆ. ಆ ಥರ ಎಲ್ಲ ಲೋ ಕ್ವಾಲಿಟಿ ನಾನು ಸೇಲ್ ಮಾಡೋದೇ ಇಲ್ಲ. ಸೊ ಪ್ರೀಮಿಯಂ ಅಷ್ಟೇ. ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಪಿಕಾಕ್ ಡಿಸೈನ್ ಲಾಂಗ್ ಹಾರ. ತುಂಬಾ ಜನ ಕೇಳಿದ್ರಿ ಇದು ಯಾವಾಗ ಸ್ಟಾಕ್ ಬರುತ್ತೆ ಅಂತ ಹೇಳ್ಬಿಟ್ಟು. ಫೈನಲ್ ಈಗ ರೀಸ್ಟಾಕ್ ಆಗಿದೆ. ಜೊತೆಗೆ ಇನ್ನೊಂದು ಕಲರ್ ಕೂಡ ಬಂದಿದೆ. ಇದರಲ್ಲಿ ಏನು ಗ್ರೀನ್ ಬೀಡ್ಸ್ ಬಂದಿದೆ ಅಲ್ವಾ, ಇದ್ರ ಬದಲಿಗೆ ಗೋಲ್ಡ್ ಬೀಡ್ಸ್ ಅವೈಲೇಬಲ್ ಕೂಡ ಇದೆ. ಸೊ ನಿಮ್ಗೆ ಬೇಕು ಅಂದ್ರೆ ನನಗೆ DM ಮಾಡ್ಬೋದು, ನಾನು ನಿಮಗೆ ಫೋಟೋಸ್ನ ಕಳಿಸ್ಕೊಡ್ತೀನಿ. ಕೆಳಗಡೆ ಬರ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ಹಾಗೇನೇ ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು ನಕ್ಷಿ ಡಿಸೈನ್ ಬರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ. ತುಂಬಾ ಟ್ರೆಂಡಿ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು 899 rupees free shipping ಆಗುತ್ತೆ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಪಿಂಕ್ ಹಾರ ಗೈಸ್. ಇದು ನಾನು ಲಾಸ್ಟ್ ಟೈಮ್ ತರಿಸಿದಾಗ ಒಟ್ಟು ಒಂದೊಂದು 40 to 50 pieces ಅಂತ ತರಿಸಿದ್ದೆ. ಇದರಲ್ಲಿ ಒಂದೇ ದಿವಸಕ್ಕೆ ಸೋಲ್ಡ್ ಔಟ್ ಆಗಿತ್ತು. ಸೊ ನನ್ನ ಶಾಪ್ ಓಪನ್ ಮಾಡಿದಾಗಿಂದ ಒಂದೇ ದಿವಸಕ್ಕೆ ಇಷ್ಟೊಂದು ಸೋಲ್ಡ್ ಔಟ್ ಆಗಿದ್ದು, ಇದು ಒಂದೇ ಪ್ಯಾಟರ್ನ್ ಆಗಿರುತ್ತೆ. ಇದ್ರಲ್ಲಿ ನಿಮಗೆ ಗ್ರೀನು, ಪಿಂಕು, ವೈಟು, ಮರೂನು, ಸೊ 4 ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆ. ಅಂಡ್ this beautiful ಆಗಿರುವಂತಹ ಪಿಕಾಕ್ ಡಿಸೈನ್ ಈ ಒಂದು ಲಾಂಗ್ ಹಾರ ಪ್ರೈಸ್ ನಿಮಗೆ 1230 ರೂಪಾಯಿ, 1230 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಮರೂನ್ ಬೀಡ್ಸ್ ಅಲ್ಲೇ ಗೋಲ್ಡ್ ರಿಪ್ಲಿಕಾದಲ್ಲಿ ಬರೋ ಒನ್ ಮೋರ್ ಇನ್ನೊಂದು ಡಿಸೈನು. ಲಾಸ್ಟ್ ಟೈಮ್ ಏನ್ ನೋಡಿದ್ರಲ್ಲ, ಹಿಂದೆ ಒಂದು ಏನ್ ನೋಡಿದ್ರೆ ಅದಕ್ಕೆ ಇದು ತುಂಬಾ ಚೆನ್ನಾಗಿದೆ. ಅದು ಸ್ವಲ್ಪ ಸ್ಮಾಲ್ ಸೈಜ್ ಪೆಂಡೆಂಟ್ ಬರುತ್ತೆ. ಇದು ಒಂದು ಸ್ವಲ್ಪ ಅದಕ್ಕೂ ಇದಕ್ಕೂ ಏನ್ ಒಂದೊಂದು ಸೆಂಟಿಮೀಟರ್ಸ್ ಅಷ್ಟು ಬಿಗ್ ಸೈಜ್ ಅಲ್ಲಿ ಇದು ಪೆಂಡೆಂಟ್ ಬರುತ್ತೆ. ಇಯರಿಂಗ್ಸ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ಆಗಿರ್ಬೋದು, ಎಲ್ಲ ಕೂಡ ಸೇಮ್ ಏನಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1250 ರೂಪಾಯಲ್ಲಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ. ಎರಡು ಕೂಡ ಸೇಮ್ ಏನೇ ಗೈಸ್, ಅದು ಕ್ವಾಲಿಟಿ ಇದು ಕ್ವಾಲಿಟಿ ಅಂತ ಏನಿಲ್ಲ, ಸೇಮ್ ಏನೇ, ಬಟ್ ಪೆಂಡೆಂಟ್ ವೈಸ್ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಅಂಡ್ ಇವಾಗ ನೀವೇನು ಪಿಂಕ್ ಅನ್ನ ನೋಡಿದ್ರಿ ಅಲ್ವಾ, ಅದ್ರಲ್ಲಿ ನಾನು ಮರೂನ್ ಇದೆ ಅಂತ ಹೇಳಿದೆ ಅಲ್ವಾ, ಸೇಮ್ ಪ್ಯಾಟರ್ನ್ ಅಲ್ಲಿ ಮರೂನ್ ಇರೋದು. ಸ್ವಲ್ಪ ಪೆಂಡೆಂಟು ಉದ್ದ ಇದೆ, ಲೆಂತಿ ಆಗಿದೆಯಲ್ವಾ, ಸೊ ಇದು ತುಂಬಾನೇ ಒಳ್ಳೆ ಲುಕ್ನ ಇದು ನಿಮಗೆ ಕೊಡುತ್ತೆ ಅಂತಾನೆ ಹೇಳ್ಬೋದು.
ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಕ್ಕತ್ತಾಗಿದೆ. ನೀವು ಏನ್ ನೋಡ್ತಾ ಇದ್ದೀರಾ ಅದೇ ತರ ಕಲರ್ ಅಲ್ಲಿ, ಅದೇ ಪಾಲಿಶ್ ಅಲ್ಲಿ, ಅದೇ ಡಿಸೈನ್ ನಿಮ್ಗೆ ಸಿಗುತ್ತೆ. ನಾನು ಯಾವುದೇ ವಿಡಿಯೋ ಕೂಡ ಫಿಲ್ಟರ್ನ ಹಾಕಲ್ಲ. ನೀವು ರೀಲ್ಸ್ ಅಲ್ಲಿ ನೋಡಿದ್ರೆ ನೋಡ್ಬೋದು, ರೀಲ್ಸ್ ಅಲ್ಲಿ ಯಾರು ಫಿಲ್ಟರ್ ಹಾಕಿದ್ರೆ ಫಿಲ್ಟರ್ ತೋರಿಸುತ್ತೆ, ಬಟ್ ಅದ್ರಲ್ಲಿ ತೋರ್ಸಲ್ಲ. ಪ್ರೈಸ್ 1230 ರೂಪಾಯಿ, ₹1230 free shipping ಆಗುತ್ತೆ.
Because ನಾನು ಫಿಲ್ಟ್ರೇ ಹಾಕಲ್ಲ.
ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರೋ ಜುಮ್ಕಾಗಳು ಗೈಸ್. ಇಲ್ಲಿ ನಾನು ಎರಡು ಒಂದೊಂದ್ ತರ jumka ಏನಕ್ಕೆ ತೋರಿಸ್ತಾ ಇದೀನಿ ಫಸ್ಟ್ ಏನೇ ಅಂದ್ರೆ, ಸೊ ಎರಡಕ್ಕೂ ಡಿಫ್ರೆನ್ಸ್ ಇದೆ ಗೈಸ್. ಪ್ರೀಮಿಯಂ ಕ್ವಾಲಿಟಿ ಜುಮ್ಕಾಗೂನು ನಾರ್ಮಲ್ ಮ್ಯಾಟ್ ಫಿನಿಶಿಂಗ್ ಜುಮ್ಕಾಗೂನು ಏನ್ ಡಿಫ್ರೆನ್ಸ್ ಇಲ್ಲ ನಿಮ್ಗೆ ಗೊತ್ತಾಗುತ್ತೆ. ಎರಡನ್ನೂ ಕೂಡ ಇವಾಗ ತೋರಿಸ್ತೀನಿ ನೋಡಿ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಪ್ರೀಮಿಯಂ ಕ್ವಾಲಿಟಿ jumka. ಇದು ನೋಡೋದಕ್ಕೆ same as it is gold ತರಾನೇ ಬರುತ್ತೆ. ಅದಕ್ಕೆ ಗೋಲ್ಡ್ ತರಾನೇ ಕಾಣುವಂತಹ ಒಂದು ಮಾಟನ್ನ ನಾನು ಇಲ್ಲಿ ಅಡ್ಜಸ್ಟ್ ಮಾಡಿರುವಂತದ್ದು ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟು ನೋಡಿ, ಹಾಕಿದ್ರೆ ಈ ತರ ಕಾಣಿಸುತ್ತೆ ಕಿವಿಗೆ. ನನ್ನ ಹತ್ರ jumka matal ಎರಡನ್ನೂ ಹಾಕುವಂತ ಐಡಲ್ ಇಲ್ಲ, ಹಂಗಾಗಿ ಇರೋ ಐಡಲ್ ಅಲ್ಲೇ ಅಡ್ಜಸ್ಟ್ ಮಾಡಿದೀನಿ. ಸೊ ತುಂಬಾನೇ ಪ್ರೀಮಿಯಂ ಅಂಡ್ ರಿಚ್ ಲುಕ್ ನ ಕೊಡುತ್ತೆ ಇದು ನಿಮ್ಗೆ. ಟ್ರೆಡಿಷನಲ್ ಗಂತೂ ಸಖತ್ತಾಗಿ ಕಾಣಿಸುತ್ತೆ. ಅಂಡ್ ನಿಮ್ಗೆ ಇದು matal ಮಾತ್ರ ಸಪ್ರೇಟ್ ಆಗಿ ಬೇಕು ಅಂತಂದ್ರೆ 1100 ರೂಪಾಯಿ ಆಗುತ್ತೆ. ಬರೀ ಜುಮ್ಕಿ ಮಾತ್ರ ನಮ್ಗೆ ಸಪ್ರೇಟ್ ಆಗಿ ಬೇಕು ಅಂತ ಅಂದ್ರೆ 1300 ರೂಪಾಯಿ ಆಗುತ್ತೆ. ಸೊ ನಾವು ಎರಡನ್ನೂ ಕೂಡ ನಾವು ಕಾಂಬೋದಲ್ಲಿ ತಗೋತೀವಿ. ಕಾಂಬೋ ಬೇಕು ಅಂದ್ರೆ 2200 ರೂಪಾಯಿಗೆ ಎರಡು ಕಾಂಬೋನ ಕೊಡ್ತಾ ಇದೀನಿ. ತುಂಬಾನೇ ಚೆನ್ನಾಗಿದೆ. ಸೇಮ್ ಆಸ್ it is ಜುಮ್ಕಿನೂ ಅಷ್ಟೇ, matal ಕೂಡ ಅಷ್ಟೇ. ಪಕ್ಕ ಇದೇನ್ ಗೋಲ್ಡ್ ಏನೋ ಅನ್ನೋ ತರ ಐತೆ. ಸೊ ತುಂಬಾನೇ ಚೆನ್ನಾಗಿದೆ, ಸಖತ್ premium quality. And one more beautiful jhumka. ಎರಡು ಒಂದೇ ತರ ಐತೆ ಅಂತ ಕೇಳೋರ್ಗೆ, ಸೊ ಇದು ನಾನು ಆಗ್ಲೇ ಫಸ್ಟ್ ಏನ್ ತೋರಿಸ್ಬಿಡೋ ಡಿಫ್ರೆನ್ಸ್ ಏನ್ ಬರುತ್ತೆ ಅಂತ ಹೇಳ್ಬಿಟ್ಟು, ಇದು ನೈನಾ ತರ jumka ಬರ್ತಿದ್ದು, matte finish ಅಲ್ಲಿ ಬರುತ್ತೆ. ಪ್ರೈಸು 550 ರುಪೀಸ್ ಬರುತ್ತೆ. ಸೊ ನೀವು ಫಸ್ಟ್ ನೋಡಿ ಬಂದ್ಬಿಟ್ಟು ಫಸ್ಟ್ ಅಂಡ್ ಪ್ರೀಮಿಯಂ ಕ್ವಾಲಿಟಿ jumka, ಅದು 1300 ರೂಪಾಯಿ.
ಇದು
550 ರೂಪಾಯಿ, 550 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ.
ಅಂಡ್
ಮ್ಯಾಟಲ್ಲು 3 ಲೇಯರ್ಸ್ ಅಲ್ಲಿ ಇರುವಂತಹ ಮಾಟಲು. ಸೊ ಇದು ಬಂದ್ಬಿಟ್ಟು ನಿಮಗೆ 3 ಲೇಯರ್ಸ್ matal ಜೊತೆಗೆ ಲಾಸ್ಟ್ ಅಲ್ಲಿ 3 3 ಬಂಚ್ ತರ ವೈಟ್ ಬೀಡ್ಸ್ ನ ಕೊಟ್ಟಿದಾರಲ್ಲ ಗೈಸ್, ಅದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ವೈಟ್ ಬೀಡ್ಸ್ ನಾರ್ಮಲ್ ನಿಜವಾಗೂ ಒಂದು ಇಲ್ಲ, ಎಲ್ಲ ಕೂಡ ಪ್ರೀಮಿಯಂ ಕ್ವಾಲಿಟಿ ಬೀಡ್ಸ್ ನ ಹಾಕಿ ಶುಗರ್ ಬೀಡ್ಸ್ ನ ಹಾಕಿ ಮಾಡ್ಸಿರುವಂತದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿದಾವೆ ಅಂಡ್ ತುಂಬಾನೇ ವೆಯ್ಟ್ ಲೆಸ್, ವೆಯ್ಟ್ ಕೂಡ ಇಲ್ಲ. ಇವನ್ ನೀವು ಗೋಲ್ಡ್ ಜುಮ್ಕಾಗೂ ಕೂಡ ಹಾಕೋಬಹುದು, ನಾರ್ಮಲ್ ನೀವು ಏನಾದ್ರು ಆರ್ಟಿಫಿಷಿಯಲ್ jumka ತಗೋತೀರಾ ಅಂದ್ರೆ ಅದಕ್ಕೂ ಕೂಡ ಹಾಕ್ಬೋದು. ಪ್ರೈಸ್ ಬಂದ್ಬಿಟ್ಟು 550 ರುಪೀಸ್, 550 ರೂಪಾಯಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಅಂಡ್ ನಿಮ್ಗೆ ಸ್ವಲ್ಪ ಕ್ರೀಮಿ ಕಲರ್ ಅಥವಾ ಏನ್ ಸ್ವಲ್ಪ ಗೋಲ್ಡಿಶ್ ಕಲರ್ ಅಲ್ಲಿ ಬೇಕು ಅಂತ ಅಂದ್ರೆ, ಸೊ ಈ ಒಂದು ಮಾಟಲ್ನ ನೋಡ್ಬೋದು. ಅದು ಫಸ್ಟ್ ತೋರಿಸ್ದು ಫುಲ್ ವೈಟ್ ಅಲ್ಲಿ ಬರುತ್ತೆ, ಪ್ಯೂರ್ ವೈಟ್ ಅಲ್ಲಿ. ಇದು ಬಂದ್ಬಿಟ್ಟು ಸ್ವಲ್ಪ ಗೋಲ್ಡಿಶ್ ಅಥವಾ ಕ್ರೀಮ್ ಬ್ರೌನ್ ಅಂತ ಏನ್ ಹೇಳ್ತೀವಿ ಅಲ್ವಾ, ಆ ತರ ಒಂದು ಕೆಲವು ಸ್ಕಿನ್ ಕಲರ್ ಅಂತಾನು ಹೇಳ್ತಾ ಅದ್ರಲ್ಲಿ ಬರುತ್ತೆ. ಪ್ರೈಸು 599 ರುಪೀಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಹಾರ. ಸೊ ಮುಂಚೆ ಏನ್ ತೋರಿಸಿದಲ್ಲ, ಒಂದು ಇದರಲ್ಲಿ ಮರೂನ್ ಕಲರ್ ತೋರಿಸಿದೆ ನಾನು, ಅದ್ರಲ್ಲಿ ಇವಾಗ ಗ್ರೀನ್ ಕಲರ್ ನಾನು ನಿಮ್ಗೆ ಶೋ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿದೆ guys, gold replica polish. And ಇದು ಒಂದೇ ಪೀಸ್, ಲಾಸ್ಟ್ ಒನ್ ಪೀಸ್ ಮಾತ್ರ ಅವೈಲಬಲ್ ಇರೋದು. ಇದು ನಂಗೆ ಒಂದು ಬಲ್ಕ್ ಬುಕಿಂಗ್ ಆರ್ಡರ್ ಹೋಯ್ತು, ಹಂಗಾಗಿ ಬಟ್ ಫಸ್ಟೇ ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ರಿಂದ ಇವಾಗ ಮತ್ತೆ ಅಪ್ಡೇಟ್ ಮಾಡ್ತೀನಿ ಅಷ್ಟೇ. ಸೊ ಇದು ಒಂದೇ ಪೀಸ್ ಅವೈಲಬಲ್ ಇದು. ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ನ ಮಾಡ್ಕೋಬಹುದು. ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ, 1250 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಒನ್ ಮೋರ್ ಬ್ಯೂಟಿಫುಲ್ ಹಾರ.
ಇದನ್ನು ಅಷ್ಟೇ, ನೀವು ಆಲ್ರೆಡಿ ಇದರಲ್ಲಿ ಮರೂನ ನೋಡಿದಿರಾ. ಕ್ವಾಲಿಟಿ ವೈಸ್ ಸಖತ್ತಾಗಿದೆ, ಗೋಲ್ಡ್ ರೆಪ್ಲಿಕಾದಲ್ಲೇ ಬರುತ್ತೆ. ಅಂಡ್ ಇದ್ರ ಪ್ರೈಸ್ ಕೂಡ ಅಷ್ಟೇ, 1250 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ಮೋಸ್ಟ್ ಇವಾಗ ಏನ್ ಗ್ರೀನ್ ಹಾರಮ್ಗಳನ್ನ ನೋಡ್ತಾ ಇದ್ರ ಎಲ್ಲ ಕೂಡ ಸೇಮ್ ಪ್ರೈಸಸ್ ಏನಿದೆ, ಬಟ್ ಡಿಸೈನ್ಸ್ ಅಲ್ಲಿ ಸ್ವಲ್ಪ ಸ್ವಲ್ಪ ಪ್ಯಾಟರ್ನ್ಸ್ ಮಾತ್ರ ಚೇಂಜ್ ಬರುತ್ತೆ ಗೈಸ್. ಅದ್ಬಿಟ್ರೆ ನಿಮ್ಗೆ ಯಾವ ತರ ಡಿಫ್ರೆನ್ಸ್ ಬರೋದಿಲ್ಲ. ಇವನ್ ಜುಮ್ಕಾಗಳು ಕೂಡ ಅಷ್ಟೇ, ಎಲ್ಲಾನು ಕೂಡ ಸೇಮೇನೆ ಬರುತ್ತೆ. And one more most requested jumka ಅಂತ ಅಂದ್ರೆ ಖಂಡಿತವಾಗೂ ಇದೇನೇನೆ long haram. ಸೊ ಸಿಕ್ಕಾಪಟ್ಟೆ ಜನ ಕೇಳ್ತೆ ಅಂತ ಒಂದು long haram ಇದಾಗಿರುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿಗೆ ಈ ಒಂದು ಹಾರಂ ಸಿಗ್ತದೆ. ಹಾರ ಸೇಮ್ ಇದೆ, ಪೆಂಡೆಂಟ್ ಯಾವ್ದು ಬೇಕು ಅಂತ ನೋಡಿ ನೀವು ಚೂಸ್ ಮಾಡ್ಕೋಬಹುದು ಗೈಸ್. ಇನ್ನೊಂದು ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, Unboxing video must and should ಇರುತ್ತೆ. ನಿಮ್ಗೆ ಏನಾದ್ರು ಡ್ಯಾಮೇಜ್ ಇಶ್ಯೂಸ್ ಇರ್ಲಿ ಅಥವಾ ಏನೇ ಇಶ್ಯೂಸ್ ಇದ್ರು ಕೂಡ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂದ್ರೆ ಅನ್ಬಾಕ್ಸಿಂಗ್ ವಿಡಿಯೋ ಮಸ್ಟ್ ಇರುತ್ತೆ. ನಾನು ಬುಕಿಂಗ್ ಮಾಡ್ಬೇಕು ಕೂಡ ಹೇಳಿರ್ತೇನೆ. ಅಂಡ್ ಈಗ ಆಲ್ರೆಡಿ ನೀವು ಇದರಲ್ಲಿ ಪಿಂಕ್ ನೋಡಿದಿರಾ, ಮರೂನ್ ನೋಡಿದಿರಾ, ಇವಾಗ ನನಗೆ ಗ್ರೀನ್ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ನೀವು ಏನ್ ನೋಡಿಲ್ಲ, pink maroon same as it is ನಿಮ್ಗೆ ಇದರಲ್ಲಿ ಗ್ರೀನ್ ಸಿಗ್ತಾ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇವೆಲ್ಲ ಕೂಡ ಆಲ್ರೆಡಿ instagram ಅಲ್ಲಿ ಸೇಲ್ ಸ್ಟಾರ್ಟ್ ಆಗಿದೆ. ಇವೆಲ್ಲ ಕೂಡ 4-5 ಪೀಸ್ ಅಷ್ಟಷ್ಟೇ ಅವೈಲಬಲ್ ಇರೋದು. Because ನಾನು 20 to 30 pieces ಎಲ್ಲ ತರಿಸಿದ್ದೆ, ಬಟ್ ಸೋಲ್ಡ್ ಔಟ್ ಆಗಿತ್ತು. ಲೇಟ್ ಆಗಿ ಈ ಒಂದು ಯೂಟ್ಯೂಬ್ಗೆ ಅಪ್ಡೇಟ್ ಮಾಡ್ತಿದ್ದೀನಿ. ಪ್ರೈಸು 1230 ರೂಪಾಯಿ ಆಗುತ್ತೆ. ಅಂಡ್ ಒನ್ ಮೋರ್ ಗಣೇಶ ಇರುವಂತಹ ಒಂದು ಪೆನೆಂಟ್ jumka. ಸೊ ಇದು ನಿಮಗೆ ಮೂರು ಸೈಡು ಗಣೇಶ ತರ ಬರುತ್ತೆ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಸಖತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ ಆಗುತ್ತೆ. ಸೊ ಪ್ರೀಮಿಯಂ ಕ್ವಾಲಿಟಿ ಎಲ್ಲ ಇದು ನಿಮಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಜಸ್ಟ್ 1250 rupees free shipping ಅಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅದು ಪ್ಯೂರ್ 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 ಕ್ರಿಸ್ಟಲ್ ಜೊತೆಗೆ ವಿತ್ ಗ್ರೀನ್ ಬೀಡ್ jumka ಕೂಡ ಬರುತ್ತೆ. ಸಕ್ಕತ್ತಾಗಿದೆ ಅಂತ ಹೇಳ್ಬೋದು ಗೈಸ್. ಅಂಡ್ ಇದು ಬಂದ್ಬಿಟ್ಟು ಒಂದು 2 ಪೀಸ್ ಏನೋ ಅವೈಲೇಬಲ್ ಇರ್ಬೋದು. ಸೊ ಪೀಸ್ ಎಷ್ಟು ಅವೈಲೇಬಲ್ ಇದೆ ಅಂತಾನೆ ಹೇಳ್ತಾ ಇದ್ದೀನಿ ಫಸ್ಟ್ ಏನೇ. ಅಂಡ್ ಒನ್ ಮೋರ್ ವೈಟ್ ಬೀಡ್ಸ್ ಇರುವಂತಹ ಒಂದು ಹಾರಮು. ಸೊ ಇದು 1 ಪೀಸ್ ಅಷ್ಟೇ ಅವೈಲೇಬಲ್ ಇರೋದು. ಸೊ ಯಾರಿಗಾರು ಬೇಕು ಅಂದ್ರೆ ಬೇಗ ಬೇಗ ಬುಕ್ಕಿಂಗ್ ನ ಮಾಡ್ಕೋಬಹುದು. 1 ಪೀಸ್ ಮಾತ್ರ ಅವೈಲೇಬಲ್ ಇದೆ. ವೈಟ್ ಕೂಡ ಚೆನ್ನಾಗಿ ಮೂವ್ ಆಗ್ತಾ ಇದೆ. ಸೊ ಫಸ್ಟ್ ಹೆಂಗೆ ಗ್ರೀನ್ ಮೂವ್ ಆಗ್ತಿದೆ, ಇವಾಗ ಎಲ್ಲಾ ಕಲರ್ ಕೂಡ ತಗೊಂತಾ ಇದೀರಾ. Thank you so much. ನನ್ನ ನಂಬಿ ಮುಂಚೆನೆ ದುಡ್ಡನ್ನ ಹಾಕಿ ಟ್ರಸ್ಟ್ ಮಾಡಿ ನೀವು ಬೈ ಮಾಡ್ತಿರಲ್ವಾ, ಸೊ ನಿಮ್ಮ ಒಂದು ನಂಬಿಕೆಗೆ thanks ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು long haram ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ, 1250 rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಆಸಮ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಹೊಸದಾಗಿ ಆ್ಯಡ್ ಆಗಿರುವಂತಹ ಈ ಒಂದು ಪ್ಯಾಟರ್ನ್, ಟೆಂಪಲ್ ಡಿಸೈನ್ ಇರುವಂತಹ ಒಂದು ಪ್ಯಾಟರ್ನ್ ಸಕ್ಕದಾಗೈತೆ ಗೈಸ್. ಇದಂತೂ ತುಂಬಾ ಜನಕ್ಕೆ ಗ್ರೀನ್ ಬೀಡ್ಸ್ ಅಲ್ಲಿ ಪೆಂಡೆಂಟ್ ದೊಡ್ಡದಾಯ್ತು ದೊಡ್ಡದಾಯ್ತು ಅಂತ ಯಾರೆಲ್ಲ ಹೇಳ್ತಿರ್ತೀರಲ್ವಾ, ಅವ್ರಿಗೆ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಸ್ಮಾಲ್ ಆಗಿದೆ ಪೆಂಡೆಂಟ್, ಲೆಂತಿ ಆಗಿದೆ ಅಂಡ್ ಲುಕ್ ವೈಸ್ ಕೂಡ ಅಷ್ಟೇ ಸಕ್ಕದಾಗಿದೆ. ಸೊ ಸಕ್ಕದಾಗಿರುವಂತಹ ಒಂದು ಪೆಂಡೆಂಟ್ ಅಂತಾನೆ ಹೇಳ್ಬೋದು. ಅದು ಟೆಂಪಲ್ ಡಿಸೈನ್ ಬಂದಿರುವಂತದ್ದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1250, 1250 rupees free shipping ಅಲ್ಲಿ ಟೆಂಪಲ್ ಡಿಸೈನ್ ಹಾರ ಸಿಗ್ತದೆ. ಯಾರಿಗೆಲ್ಲ ಗ್ರ್ಯಾಂಡ್ ತುಂಬಾ ಆಯ್ತು, ನಮ್ಗೆ ಸಿಂಪಲ್ ಆಗಿ ಬೇಕು ಅಂತ ಹೇಳ್ತಿದ್ರಲ್ವಾ, ಸೊ ಅವ್ರು ಇದನ್ನ ಬುಕ್ ಮಾಡ್ಕೋಬಹುದು. ಜಸ್ಟ್ ಲಾಸ್ಟ್ 4 ಪೀಸಸ್ ಮಾತ್ರ ಅವೈಲೇಬಲ್ ಇದೆ ಅಂತ ಹೇಳ್ತಾ ಇದೀನಿ. ಸೊ ಬೇಗ ಬೇಗ ನಿಮ್ಮ ಬುಕಿಂಗ್ ನ ಕನ್ಫರ್ಮ್ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದು ನಾನು ಹಾಗೆ ಹೇಳ್ದಂಗೆ 4 ಕಲರ್ ಅವೈಲೇಬಲ್ ಇದೆ ಅನ್ನೋದ್ರಲ್ಲಿ ಇದೊಂದು last white colour, pink, green, maroon, white.
ಒಟ್ಟು 4 ಕಲರ್ಸ್ ಅವೈಲಬಲ್ ಇದೆ. ಸೊ ಒಂದಕ್ಕೆ ಪ್ರೈಸು 1230 ರೂಪಾಯಿ ಆಗುತ್ತೆ. ಸೊ ಎಲ್ಲ ಕೂಡ ಸೇಮ್ ಕ್ವಾಲಿಟಿನೇ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ನೋಡಿ, ಆ ಕಲರ್ನ ನೀವು ಬುಕ್ ಮಾಡ್ಕೋಬಹುದು. ಅಂಡ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಅಂಡ್ ಶಾಪು ಕೂಡ ನೀವು ವಿಸಿಟ್ ಮಾಡಿ ಬೈ ಮಾಡ್ಬೋದು. ಸೊ ಎಲ್ಲಾನು ತುಂಬಾ ಚೆನ್ನಾಗಿದೆ. ಅಂಡ್ ವರಮಹಾಲಕ್ಷ್ಮಿ ಕೂಡ ಒಳ್ಳೆ ಒಳ್ಳೆ ಸ್ಟಾಕ್ ಕೂಡ ಬಂದಿದೆ. ಸೊ ಸೂನ್ ಎಲ್ಲಾನು ಕೂಡ ನಾನು ಪೋಸ್ಟ್ ಮಾಡ್ತೀನಿ. ಅಂಡ್ ಬೀಡ್ಸ್ ಕಲೆಕ್ಷನ್ಸ್ ಅಲ್ಲಿ right now this all available, ಇಷ್ಟೇ ಅವೈಲೇಬಲ್ ಇರೋದು. ಸೊ ಬೇಗ ಬೇಗ ನಿಮ್ಮ ಬುಕಿಂಗ್ಸ್ ನ ಕನ್ಫರ್ಮ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದಷ್ಟು ಗ್ರೀನ್, ಪಿಂಕ್, ವೈಟ್ ಹಾಗೇನೆ ಮರೂನ್ ಬೀಡ್ಸ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ jumka matels ಕೂಡ ತೋರಿಸ್ತೀನಿ.